ಪುಲಕೇಶಿ ಮತ್ತು ಹರ್ಷವರ್ಧನ ನಡುವೆ ಏತಕ್ಕೆ ಯುದ್ಧ ನಡೀತು? ಹರ್ಷವರ್ಧನ ಅಂತ ದೊಡ್ಡ ಸೈನ್ಯನ ಪುಲಿಕೇಶಿ ಯಾವ ತಂತ್ರಗಾರಿಕೆಯಿಂದ ವಶಪಡಿಸ್ಕೊಂಡು ಗೆದ್ದ? ಪುಲಿಕೇಶಿ ಮತ್ತು ಹರ್ಷವರ್ಧನನ ಸ್ನೇಹ ಒಪ್ಪಂದ, ಪರ್ಷಿಯಾ ದೇಶದಲ್ಲಿರೋ ರಾಜ ಖುಸ್ರುಗೆ ಪುಲಕೇಶಿ ಸಹಾಯ ಮಾಡಲು ಮುಂದಾಗಿದ್ದು. ಇಷ್ಟೆಲ್ಲ ಇತಿಹಾಸನ ಸೆಕೆಂಡ್ ಪಾರ್ಟ್ ಅಲ್ಲಿ ತಿಳಿಸಿದ್ದೀನಿ. ಅಕಸ್ಮಾತ್ ನೀವು ನೇರವಾಗಿ ಈ ವಿಡಿಯೋನೇ ನೋಡ್ತಿದ್ರೆ ದಯವಿಟ್ಟು ಫಸ್ಟ್ ಪಾರ್ಟ್ ಮತ್ತೆ ಸೆಕೆಂಡ್ ಪಾರ್ಟ್ ಪುಲಕೇಶಿಯ ವಿಡಿಯೋನ ನೋಡ್ಕೊಂಡ್ ಬನ್ನಿ. ಖುಸ್ರುಗೆ ಸಹಾಯ ಮಾಡಬೇಕು ಅಂತ ಒಂದು ದೊಡ್ಡ ಸೈನ್ಯನೇ ಕಟ್ತಿರ್ತಾನೆ. ಆದ್ರೆ ಅಷ್ಟರಲ್ಲಿ ಒಂದು ಸುದ್ದಿ ಬರುತ್ತೆ, ಖುಸ್ರುನ ಕೊಂದಾಕಿದ್ದಾರೆ ಅಂತ. ಇದನ್ನ ಕೇಳಿ ಪುಲಕೇಶಿ ತನ್ನ ಮಿತ್ರನ ಸಾವಿಗೆ ಸಂತಾಪ ವ್ಯಕ್ತಪಡಿಸಿ ತನ್ನ ಸ್ನೇಹಿತನ ಕೊಂದವ್ರ ಮೇಲೆ ದಂಡೆತ್ತಿ ಹೋಗಿ ಅವರನ್ನ ಶಿಕ್ಷಿಸಿ ತನ್ನ ಸ್ನೇಹಿತ ಖುಸ್ರು ಆತ್ಮಕ್ಕೆ ಶಾಂತಿ ಕೊಡಬೇಕು ಅಂತ ಅನ್ಕೊಂತಿರ್ತಾನೆ. ಅಷ್ಟರಲ್ಲಿ ಚಾಲುಕ್ಯರ ಕುಲಶತ್ರುಗಳಾದ ಮಹೇಂದ್ರವರ್ಮ ಚಾಲುಕ್ಯರ ವಿರುದ್ಧ ದಾಳಿ ಮಾಡೋ ತಯಾರಿಲಿದ್ದಾನೆ ಅನ್ನೋ ವಿಷಯ ಮಿಂಚಿನಂತೆ ಪೂರ್ತಿ ರಾಜಧಾನಿಗೆ ವ್ಯಾಪಿಸುತ್ತೆ. ಆಗ ಪುಲಕೇಶಿಯ ಗಮನವೆಲ್ಲ ತನ್ನ ಸಾಮ್ರಾಜ್ಯದ ರಕ್ಷಣೆ ಮೇಲೆ ಹೋಗುತ್ತೆ. ಪರ್ಷಿಯಾ ದೇಶಕ್ಕೆ ಪುಲಕೇಶಿಯ ದಂಡಯಾತ್ರೆಯ ಕನಸು ಕೊನೆಯವರೆಗೂ ಕನಸಾಗಿಯೇ ಉಳಿಯುತ್ತೆ. ಪುಲಕೇಶಿಗೆ ಸಿಕ್ಕಿದ್ದ ದಕ್ಷಿಣ ಪತೇಶ್ವರ ಅನ್ನೋ ಬಿರುದು ಪಲ್ಲವ ರಾಜ ಮಹೇಂದ್ರವರ್ಮನ ಕಣ್ಣು ಕೆಂಪಾಗಂಗ್ ಮಾಡಿರುತ್ತೆ. ಯಾಕಂದ್ರೆ ದಕ್ಷಿಣದಲ್ಲೇ ಇದ್ದ ಪಲ್ಲವರು ಪುಲಕೇಶಿಯ ಸಾರ್ವಭೌಮತ್ವನ ಒಪ್ಪಿರಲ್ಲ. ಅದು ಅಲ್ಲದೆ ಒಂದು ಕಾಲದಲ್ಲಿ ಪಲ್ಲವರ ಸಾಮ್ರಾಜ್ಯವೇ ಆಗಿದ್ದ ವಾತಾಪಿ ಅದನ್ನ ಚಾಲುಕ್ಯರು ಕಿತ್ಕೊಂಡು ತಮ್ಮ ರಾಜಧಾನಿಯಾಗಿ ಮಾಡ್ಕೊಂಡಿರ್ತಾರೆ. ಇದೆಲ್ಲ ಮಹೇಂದ್ರವರ್ಮನ ಎದೆಲಿ ಬೆಂಕಿ ಇಟ್ಟಂಗಾಗಿರುತ್ತೆ. ಅದಕ್ಕೆ ಪೆಟ್ರೋಲ್ ಹಾಕ್ದಂಗೆ ರಾಹಪ್ಪಯ್ಯ ಮಹೇಂದ್ರವರ್ಮನ ಜೊತೆ ಸೇರ್ಕೊಂಡಿರ್ತಾನೆ. ರಾಹಪ್ಪಯ್ಯ ಯಾರು ಗೊತ್ತಿಲ್ವಾ? ಅದೇ ಮಂಗಳೇಶ ಸಾಯು ಮುಂಚೆ ವಚನ ಸ್ವೀಕರಿಸಿರ್ತಾನಲ್ಲ, ಅದೇ ರಾಹಪ್ಪಯ್ಯ, ಮಂಗಳೇಶನ ಅಪ್ಪಟ ಬಂಟ. ಇದೇನಾದ್ರೂ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ದಯವಿಟ್ಟು ಫಸ್ಟ್ ಪಾರ್ಟ್ ವಿಡಿಯೋನ ನೋಡಿ. ರಾಹಪ್ಪಯ್ಯ ತನ್ನ ವಚನದಂತೆ ಪುಲಕೇಶಿ ಮೇಲೆ ಸೇಡ್ ತೀರ್ಸ್ಕೊಳ್ಳಕ್ಕೆ ಚಾಲುಕ್ಯರ ಕುಲಶತ್ರುಗಳಾದ ಪಲ್ಲವರ ರಾಜ ಮಹೇಂದ್ರವರ್ಮನೊಂದಿಗೆ ಸೇರ್ಕೊಂಡಿರ್ತಾನೆ. ಸೇರ್ಕೊಂಡು ಚಾಲುಕ್ಯ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಕ್ಕೆ ತಯಾರಿ ಮಾಡ್ಕೊಂತಾ ಇರ್ತಾನೆ. ಅವರಿಬ್ರಿಗೂ ಚೆನ್ನಾಗ್ ಗೊತ್ತಿರುತ್ತೆ ಪುಲಕೇಶಿ ಮೇಲೆ ನೇರವಾಗಿ ಯುದ್ಧ ಮಾಡಿ ಗೆಲ್ಲೋದು ದೂರದ ಮಾತು ಅಂತ. ಹೀಗಾಗಿ ಒಂದು ಕುತಂತ್ರನ ರೂಪಿಸಿರ್ತಾರೆ. ಕುತಂತ್ರದ ಪ್ರಕಾರ ರಾಹಪ್ಪಯ್ಯ ಕುಬ್ಜ ವಿಷ್ಣುವರ್ಧನ ಹತ್ರ ಹೋಗಿ ಭೇಟಿ ಮಾಡ್ತಾನೆ. ಕುಬ್ಜ ವಿಷ್ಣುವರ್ಧನ ಈಗ ವೆಂಗಿ ಮಂಡಲಕ್ಕೆ ಮಾಂಡಲೇಶ್ವರ. ಮಾಂಡಲೇಶ್ವರ ಅಂದ್ರೆ ಚೀಫ್ ಮಿನಿಸ್ಟರ್ ತರ. ವಿಷ್ಣುವರ್ಧನ ರಾಹಪ್ಪಯ್ಯನ ನೋಡಿ ತುಂಬಾ ಖುಷಿ ಪಡ್ತಾನೆ. ಮಂಗಳೇಶನ ನೆನೆದು ಬೇಜಾರು ಪಡ್ತಾನೆ. ಪುಲಕೇಶಿ ತನ್ನ ತಮ್ಮನ ಮೇಲೆ ಪ್ರೀತಿ ವಾತ್ಸಲ್ಯ ಇದ್ರು, ಆದ್ರೆ ವಿಷ್ಣುವರ್ಧನಿಗೆ ತನ್ನ ಅಣ್ಣನ ಮೇಲೆ ಹಗೆತನ, ಸ್ವಾರ್ಥನೆ ಜಾಸ್ತಿ ಇತ್ತು. ತಾನೇ ಸಾಮ್ರಾಟನಾಗುವ ಆಸೆ ಮನ್ಸಲ್ಲಿರುತ್ತೆ. ಇದನ್ನ ವಿಷ್ಣುವರ್ಧನ ಮಾತಿನಿಂದ ಅರ್ಥ ಮಾಡ್ಕೊಂಡ ರಾಹಪ್ಪಯ್ಯ ಪುಲಕೇಶಿನ ಇಳಿಸಿ ನಿನ್ನನ್ನೇ ಸಾಮ್ರಾಟನಾಗಿ ಮಾಡ್ಬೋದು, ಅದಕ್ಕೆ ಪಲ್ಲವರ ಬೆಂಬಲವಿದೆ ಅಂತ ಹೇಳ್ತಾನೆ. ಇದನ್ನ ಕೇಳಿ ವಿಷ್ಣುವರ್ಧನ ಪುಲಕೇಶಿನ ಸೋಲ್ಸೋದು ಅದು ಆಗದೆ ಇರೋ ಮಾತು ಅಂತ ತನ್ನ ಸಂದೇಹನ ವ್ಯಕ್ತಪಡಿಸ್ತಾನೆ. ಆದ್ರೆ ನೀಚ ರಾಹಪ್ಪಯ್ಯ ತನ್ನ ಕುತಂತ್ರನ ವಿಷ್ಣುವರ್ಧನ್ಗೆ ವಿವರಿಸ್ತಾರೆ. ಕುತಂತ್ರನ ಕೇಳಿ ಇಬ್ರು ಅಟ್ಟಹಾಸನ ನಗುನ ಬೀರ್ತಾರೆ.
ಪಲ್ಲವರು ಮತ್ತೆ ಚಾಲುಕ್ಯರ ನಡುವೆ ಸಮರ ಖಚಿತವಾಗುತ್ತೆ. ಚಾಲುಕ್ಯರ ಸೇನಾ ಮುಖಂಡನಾಗಿ ಪುಲಕೇಶಿನೇ ಹೋಗ್ಬೇಕು ಅಂತ ಅನ್ಕೊಂಡ್ರು ಆರೋಗ್ಯ ಸಮಸ್ಯೆ ಇದ್ದಿದ್ರಿಂದ ತನ್ನ ಮಂತ್ರಿಗೆ ಸೇನಾ ಮುಖಂಡ ಜವಾಬ್ದಾರಿ ಕೊಟ್ಟು ತಾನು ಅರಮನೆಯಲ್ಲಿ ವಿಶ್ರಾಂತಿ ತಗೋತಾ ಇರ್ತಾನೆ. ಪುಲಕೇಶಿ ಸೈನ್ಯದೊಂದಿಗೆ ವಿಷ್ಣುವರ್ಧನ ಸೈನ್ಯ ಕೂಡ ಸೇರ್ಪಡೆಗೊಂಡು ಪಲ್ಲವರ ಸೈನ್ಯದ ಮುಂದೆ ಮುಖಾಮುಖಿ ಆಗುತ್ತೆ. ಚಾಲುಕ್ಯರ ಮಹಾ ಸೈನ್ಯ ನೋಡಿ ಪಲ್ಲವರಿಗೆ ಸಣ್ಣ ಭಯ ಆಗುತ್ತೆ. ಆದ್ರೂ ತಾವು ಮಾಡಿದ್ದ ಕುತಂತ್ರನ ನಂಬಿ ಯುದ್ಧನ ಶುರು ಮಾಡ್ತಾರೆ. ಮೊದಮೊದಲು ಚಾಲುಕ್ಯರೇ ಯುದ್ಧದಲ್ಲಿ ಮುನ್ನಡೆ ತಗೊಂತಾ ಇದ್ರು ಹೋಗ್ತಾ ಹೋಗ್ತಾ ಇದ್ದಕ್ಕಿದ್ದಂಗೆ ವಿಷ್ಣುವರ್ಧನ ತನ್ನ ಸೈನ್ಯದೊಂದಿಗೆ ಚಾಲುಕ್ಯರ ಸೈನ್ಯದಿಂದ ಸಪರೇಟ್ ಆಗಿ ಹೋಗ್ತಾನೆ. ಸಪರೇಟ್ ಆಗಿ ಪಲ್ಲವರೊಂದಿಗೆ ಸೇರಿ ತನ್ನ ಕುಲ ಸೈನ್ಯದೊಂದಿಗೆನೆ ಯುದ್ಧ ಮಾಡ್ತಾನೆ. ಇದರಿಂದ ಚಾಲುಕ್ಯ ಸೈನಿಕರು ತಬ್ಬಿಬ್ಬಾಗಿ ಹೋಗ್ತಾರೆ. ಏನಕ್ಕೆ ಅಂದ್ರೆ ನಮ್ ಕಡೆಯವ್ರು ಯಾರು, ಶತ್ರುಗಳು ಯಾರು ಅಂತ ಗೊತ್ತಾಗ್ದೇನೆ ಕನ್ಫ್ಯೂಸ್ ಆಗಿ ದಿಕ್ಕಾಪಾಲಾಗಿ ಓಡೋಗ್ತಾರೆ. ಚಾಲುಕ್ಯ ಸೈನ್ಯದ ಅವ್ಯವಸ್ಥೆ, ಅಸಹಾಯಕತೆ, ವಿಶ್ವಾಸ ದ್ರೋಹದ ಕಾರಣ ಪಲ್ಲವರಿಗೆ ಯುದ್ಧದಲ್ಲಿ ಜಯ ಸಿಗುತ್ತೆ. ಪಲ್ಲವರು ಗೆಲ್ಲಕ್ಕೆ ಬರೀ ಕುಬ್ಜ ವಿಷ್ಣುವರ್ಧನ ದ್ರೋಹ ಒಂದೇ ಕಾರಣ ಅಲ್ಲ, ಪಲ್ಲವರ ರಾಜ ಮಹೇಂದ್ರವರ್ಮನ ಪುತ್ರ ನರಸಿಂಹವರ್ಮನ ಪರಾಕ್ರಮ ಮತ್ತೆ ಅವರ ಸೈನ್ಯದ ದಂಡನಾಯಕ ಪರಂಜ್ಯೋತಿ. ಅದರಲ್ಲೂ ಈ ಪರಂಜ್ಯೋತಿ ಕ್ಯಾರೆಕ್ಟ್ರು ತುಂಬಾ ನಿಗೂಢತೆ ಮತ್ತೆ ಪವಾಡಗಳಿಂದ ಕೂಡಿದೆ. ಈ ವಿಡಿಯೋ ಬೇಕಿದ್ರೆ ಕಮೆಂಟ್ ಅಲ್ಲಿ ಹೇಳಿ, ಖಂಡಿತ ಸಪರೇಟ್ ವಿಡಿಯೋ ಮಾಡ್ತೀನಿ. ಯುದ್ಧದಲ್ಲಿ ಸೋತಿರೋದು ಪುಲಿಕೇಶಿಗೆ ನೋವಾಗುತ್ತೆ. ಅದರಲ್ಲೂ ತನ್ನ ಪ್ರೀತಿಯ ತಮ್ಮ ಕುಬ್ಜ ವಿಷ್ಣುವರ್ಧನ ತನ್ನ ಬೆನ್ ಹಿಂದೆ ಚೂರಿ ಹಾಕಿದ್ದು ಇನ್ನೂ ದೊಡ್ಡ ನೋವಾಗುತ್ತೆ. ಯಾಕಂದ್ರೆ ಪುಲಿಕೇಶಿ ಇಡೀ ಜೀವನದಲ್ಲಿ ನಡೆಸಿರೋ ಯುದ್ಧಗಳಲ್ಲಿ ಇದೇ ಮೊದಲನೇ ಸೋಲು. ತಾನು ಹಾಸಿಗೆ ಹಿಡ್ದಿರೋದ್ರಿಂದನೇ ಈ ಸೋಲುಂಟಾಯ್ತು ಅಂತ ತುಂಬಾ ವ್ಯಥೆ ಪಡ್ತಾನೆ. ಇದನ್ನೆಲ್ಲ ನೋಡಿದ ರವಿಕೀರ್ತಿ ತನ್ನ ದೊರೆಯ ದ್ರೋಹದ ಸೋಲು ನೋಡಕ್ಕಾಗ್ದೆ ಪುಲಿಕೇಶಿ ಅಪ್ಪಣೆ ಪಡೆದು ಇನ್ನೊಂದು ಸೈನ್ಯ ಕಟ್ಟಿ ಪಲ್ಲವರ ಮೇಲೆ ದಂಗೆಗೆ ಹೋಗ್ತಾನೆ. ಪಲ್ಲವರ ತರನೇ ಇವನು ಒಂದು ಕುತಂತ್ರ ಮಾಡಿ ಪಲ್ಲವರ ರಾಜಧಾನಿಯಾಗಿದ್ದ ಕಾಂಚಿಗೆ ವೇಷಾಂತರದಲ್ಲಿ ನುಗ್ಗಿ ದಂಗೆ ಎಬ್ಸಿ ಅರಮನೆನೇ ಮುತ್ತಿಗೆ ಹಾಕಿ ಅಲ್ಲಿದ್ದ ವಿಷ್ಣುವರ್ಧನ ಮತ್ತು ಪಲ್ಲವ ರಾಜರನ್ನ ಸೆರೆ ಹಿಡಿತಾನೆ. ಚಾಲುಕ್ಯರು ದಾಳಿ ಮಾಡ್ತಾ ಇದ್ದಂಗೆನೆ ರಾಹಪ್ಪಯ್ಯ ವೇಷ ಬದಲಿಸ್ಕೊಂಡು ಅಲ್ಲಿಂದ ಓಡೋಗ್ತಾನೆ. ಒಂದು ರಾತ್ರಿ ಕಳೆಯೋದ್ರೊಳಗೆ ಪಲ್ಲವರ ಸಾಮ್ರಾಜ್ಯ ಚಾಲುಕ್ಯರ ವಶವಾಗಿತ್ತು. ಪಲ್ಲವರ ರಾಜ ಮಹೇಂದ್ರವರ್ಮ ಚಾಲುಕ್ಯರ ಮಾಂಡಲೇಶ್ವರನಾಗಿ ಇರಲು ಒಪ್ಕೊಂತಾನೆ. ಆದ್ರೆ ಅವನ ಮಗ ನರಸಿಂಹವರ್ಮನಿಗೆ ತಮಗಾದ ಪರಾಜಯ ಮತ್ತೆ ಅವಮಾನ ನೆನೆದು ರಕ್ತ ಕುದೀತಿರುತ್ತೆ. ಸಮಯ ಬಂದಾಗ ಸೇಡ್ ತೀರ್ಸ್ಕೋಬೇಕು ಅಂತ ಆ ಸಮಯನ ಕಾಯ್ತಾ ಇರ್ತಾನೆ. ಇನ್ನು ಈ ಕಡೆ ಕುಬ್ಜ ವಿಷ್ಣುವರ್ಧನನಿಗೆ ಮರಣದಂಡನೆ ಶಿಕ್ಷೆ ಕೊಡಬೇಕು ಅಂತ ಎಲ್ಲರೂ ಯೋಚನೆ ಮಾಡ್ತಿರ್ತಾರೆ. ಆದ್ರೆ ವಿಷ್ಣುವರ್ಧನ ತಾನು ಮಾಡಿದ್ದು ತಪ್ಪು, ನೀವೇನ್ ಬೇಕಾದ್ರೂ ಶಿಕ್ಷೆ ಕೊಡಿ, ನಾನು ಅನುಭವಿಸ್ತೀನಿ ಅಂತ ಪಶ್ಚಾತ್ತಾಪದ ಮಾತುಗಳನ್ನ ಆಡ್ತಾನೆ. ಮೊದಲೇ ಕರುಣಾಮಯಿಯಾದ ಪುಲಕೇಶಿ ತನ್ನ ಪ್ರೀತಿಯ ತಮ್ಮನ ಕೊನೆ ತಪ್ಪನ ಕ್ಷಮಿಸಿ ಅವನಿಗೆ ಪ್ರಾಣದಾನ ನೀಡಿದ್ದಲ್ದೆ ವೆಂಗಿ ಮಂಡಲಕ್ಕೆ ಸಾರ್ವಭೌಮ ಪದವಿನೂ ಕೊಡ್ತಾನೆ.
ಪುಲಕೇಶಿಯ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಿರುತ್ತೆ. ಅವನಿಗೂ ಅವನ ತಂದೆ ಕೀರ್ತಿವರ್ಮರಿಗಿದ್ದ ಕ್ಷಯರೋಗ ಪುಲಕೇಶಿಗೂ ಇರೋದು ಖಚಿತವಾಗುತ್ತೆ. ಒಂದು ಕಾಲದಲ್ಲಿ ಶತ್ರುಗಳ ಎದೆ ನಡುಗಿಸ್ತಿದ್ದಂತಹ ಪುಲಕೇಶಿ ಈಗ ಹಾಸಿಗೆಯಿಂದ ಎದೊಳಕ್ಕೂ ಇನ್ನೊಬ್ರು ಸಹಾಯ ಬೇಕಿತ್ತು. ಅದು ಅಲ್ಲದೆ ಅವನ ನಂತರ ಅವನ ಐದು ಗಂಡು ಮಕ್ಕಳಲ್ಲಿ ಯಾರು ಮುಂದಿನ ಉತ್ತರಾಧಿಕಾರಿ ಅಂತ ಇನ್ನು ನಿರ್ಧಾರ ಕೂಡ ಮಾಡಿರಲ್ಲ. ಮೊದಲನೇ ಮಗ ಆದಿತ್ಯವರ್ಮನ ಮಾಡೋಣ ಅಂದ್ರೆ ಅವನು ಅಷ್ಟು ಸಮರ್ಥನಲ್ಲ, ಶತ್ರುಗಳಿಗೆ ಬೇಗ ಆಹಾರವಾಗೋಗ್ತಾನೆ. ಇನ್ನು ಪುಲಕೇಶಿಯಷ್ಟೇ ಪರಾಕ್ರಮಿಯಾಗಿದ್ದ ಮೂರನೇ ಮಗ ವಿಕ್ರಮಾದಿತ್ಯನ ಮಾಡೋಣ ಅಂದ್ರೆ ಉಳಿದ ಗಂಡು ಮಕ್ಕಳಿಗೆ ಅಸೂಹೆ ಆಗುತ್ತೆ ಅಂತ ಇನ್ನು ಯಾರಿಗೂ ಪಟ್ಟ ಕಟ್ಟದೆ ಮುಂದೆ ತಳ್ತಾ ಇರ್ತಾನೆ. ಎಲ್ಲಾ ಗಂಡು ಮಕ್ಕಳಿಗೂ ಒಂದೊಂದು ಜಾಗದಲ್ಲಿ ಮಾಂಡಲೇಶ್ವರನಾಗಿ ನೇಮಿಸಿ ಎಲ್ಲರನ್ನೂ ರಾಜಧಾನಿಯಿಂದ ದೂರ ಕಳಿಸಿ ತನ್ನ ಪ್ರಿಯ ಪುತ್ರನಾದ ವಿಕ್ರಮಾದಿತ್ಯನ ತನ್ನ ಹತ್ತಿರನೇ ರಾಜಧಾನಿಲಿ ಆಡಳಿತ ಸಹಾಯಕ್ಕೆ ಉಳಿಸ್ಕೊಂಡಿರ್ತಾನೆ. ಪುಲಕೇಶಿ ರೋಗದಿಂದ ಹಾಸಿಗೆ ಹಿಡಿದಿರೋ ಸುದ್ದಿ ನರಸಿಂಹವರ್ಮನ ಕಿವಿಗೆ ಬೀಳ್ತಿದ್ದ ಹಾಗೆ ತನ್ನ ಸಮಯ ಬಂತು ಅಂತ ತಿಳಿದು ಧೈರ್ಯ ಮಾಡಿ ತನ್ನ ರಾಜಧಾನಿಯಾಗಿದ್ದ ಕಾಂಚಿಲಿ ಇದ್ದ ಚಾಲುಕ್ಯ ಪ್ರತಿನಿಧಿಗಳನ್ನ ಒಡೆದು ಓಡಿಸಿ ತನ್ನ ಸ್ವಾತಂತ್ರ್ಯನ ಘೋಷಿಸ್ಕೊಂತಾನೆ. ನರಸಿಂಹವರ್ಮ ದಂಗೆ ಎದ್ದಿರೋ ಸುದ್ದಿ ಪುಲಕೇಶಿಗೆ ತಿಳಿದು ತುಂಬಾ ವಿಚಲಿತನಾಗ್ತಾನೆ. ಪುಲಕೇಶಿನ ವಿಕ್ರಮಾದಿತ್ಯ ಸಮಾಧಾನ ಪಡಿಸಕ್ ಪ್ರಯತ್ನ ಪಡ್ತಾನೆ. ಆಗ ಪುಲಕೇಶಿ, ಪುತ್ರ ವಿಕ್ರಮಾದಿತ್ಯ, ಅಣ್ತಮ್ಮಂದ್ರ ಮಧ್ಯ ಅಸೂಹೆ ಇಲ್ದಿದ್ರೆ ನಿನ್ನನ್ನೇ ಈ ಸಾಮ್ರಾಜ್ಯದ ಉತ್ತರಾಧಿಕಾರಿ ಮಾಡ್ಬೋದಿತ್ತು. ಮೊದಲನೇ ಮಗ ಆದಿತ್ಯವರ್ಮನ್ನ ಉತ್ತರಾಧಿಕಾರಿ ಮಾಡಿದ್ರೆ ಈ ಸಾಮ್ರಾಜ್ಯದ ರಕ್ಷಣೆ ಮಾಡೋ ಸಾಮರ್ಥ್ಯ ಅವನಲ್ಲಿಲ್ಲ. ಇದೇ ನನಗೆ ದೊಡ್ಡ ಚಿಂತೆ ಆಗಿ ಕೂತಿದೆ. ಅದ್ರ ಮಧ್ಯ ಈ ನರಸಿಂಹವರ್ಮನ ದಂಗೆ ಆ ಚಿಂತೆಗಳನ್ನ ದೊಡ್ಡದು ಮಾಡ್ತಿದೆ ಅಂತ ಹೇಳ್ತಾನೆ. ಅದಕ್ಕೆ ವಿಕ್ರಮಾದಿತ್ಯ, ಅಪ್ಪ ನೀನು ಆದಿತ್ಯವರ್ಮನ್ನೇ ಸಾಮ್ರಾಟನನ್ನಾಗಿ ಮಾಡು, ನಾನು ಅವನ ಬೆನ್ನಿಂದೆ ನಿಂತು ಈ ಸಾಮ್ರಾಜ್ಯನ ರಕ್ಷಣೆ ಮಾಡ್ತೀನಿ, ಈ ನರಸಿಂಹವರ್ಮನ ಕತೆ ನನಗ್ ಬಿಡಿ ಅಂತ ಪುಲಕೇಶಿಗೆ ಧೈರ್ಯ ತುಂಬ್ತಾನೆ. ತನ್ನ ಮಗನ ನಿಸ್ವಾರ್ಥ ಗುಣ ಕಂಡು ಪುಲಕೇಶಿ ವಿಕ್ರಮಾದಿತ್ಯನ ಮನದಲ್ಲೇ ಮೆಚ್ತಾನೆ. ಮತ್ತೆ ಈ ದಂಗೆ ಎಲ್ಲ ಕಳೆದ ಮೇಲೆ ಆದಿತ್ಯವರ್ಮನ್ನೇ ಉತ್ತರಾಧಿಕಾರಿಯನ್ನಾಗಿ ಮಾಡಲು ನಿರ್ಧಾರ ಮಾಡ್ತಾನೆ. ಸಾಮ್ರಾಟ ಪುಲಕೇಶಿನವರು ಬೇರೆ ಮಕ್ಕಳನ್ನೆಲ್ಲ ದೂರ ಇಟ್ಟು ತನ್ನ ಮೋಹದ ಮಗ ವಿಕ್ರಮಾದಿತ್ಯನ ಜೊತೆಗಿಟ್ಕೊಂಡಿರೋದ್ರಿಂದ ಮುಂದೆ ವಿಕ್ರಮಾದಿತ್ಯನೇ ಸಾಮ್ರಾಟನಾಗ್ಬೋದು ಅನ್ನೋದು ಜನರಲ್ಲಿ ಗುಸುಗುಸು ಮಾತಾಗಿರುತ್ತೆ. ಆ ಮಾತು ವೇಷ ಮರ್ಸ್ಕೊಂಡಿದ್ದ ರಾಹಪ್ಪಯ್ಯನಿಗೂ ತಿಳಿಯುತ್ತೆ. ಹುಣಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗುತ್ತಾ ಅಂದಂಗೆ ರಾಹಪ್ಪಯ್ಯನ್ಗೆ ವಯಸ್ಸಾಗಿ ಮುದುಕನಾದ್ರೂ ತನ್ನ ಸೇಡು ಮಾತ್ರ ತಣ್ಣಗಾಗಿರಲ್ಲ. ಇದುವರೆಗೂ ತಾನು ಮಾಡಿದ ಕುತಂತ್ರಗಳೆಲ್ಲ ಫೇಲ್ ಆದ್ರೂನು ಛಲ ಬಿಡದೆ ಇನ್ನೊಂದು ಕುತಂತ್ರ ರೂಪಿಸಿ ಪುಲಿಕೇಶಿಯ ಮೊದಲನೇ ಮಗನಾಗಿದ್ದ ಆದಿತ್ಯವರ್ಮನ್ನ ಭೇಟಿ ಮಾಡಿ ನಿಮಗೆ ಸಿಗ್ಬೇಕಾಗಿರೋ ಸಿಂಹಾಸನ ನಿಮಗೆ ವಂಚನೆ ಮಾಡಿ ವಿಕ್ರಮಾದಿತ್ಯಂಗೆ ಪಟ್ಟ ಕಟ್ಟಬೇಕು ಅಂತ ಸಂಚು ಮಾಡ್ತಿದ್ದಾರೆ. ಇದಕ್ಕೆ ಸಾಕ್ಷಿ ನಿಮ್ಮನ್ನೆಲ್ಲ ದೂರ ಇಟ್ಟು ಪ್ರೀತಿಯ ಮಗ ವಿಕ್ರಮಾದಿತ್ಯನ ತನ್ನ ಜೊತೆ ರಾಜಧಾನಿಲೇ ಇಟ್ಕೊಂಡಿದ್ದಾರೆ ಅಂತ ಹೇಳಿದಾಗ ಆದಿತ್ಯವರ್ಮನ ಮುಖದಲ್ಲಿ ಆತಂಕದ ಗೆರೆಗಳು ಕಾಣಿಸುತ್ತೆ. ಇದನ್ನು ಗಮನಿಸಿದ ರಾಹಪ್ಪಯ್ಯ ತನ್ನ ಬಾಣಗಳು ಕೆಲಸ ಮಾಡ್ತಿದ್ದೆ ಅಂತ ಮನ್ಸಲ್ಲೇ ಲೆಕ್ಕಾಚಾರ ಮಾಡಿ, ಮತ್ತೆ ನಿಮ್ಗೆ ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ಅಂತ ಅಂದ್ರೆ ಈಗ್ಲೇ ನಿಮ್ ತಂದೆ ಪುಲಕೇಶಿ ಅವ್ರ ಬಳಿ ಹೋಗಿ ನಿಮ್ಮನ್ನ ಈಗ್ಲೇ ಯುವರಾಜನಾಗಿ ಮಾಡಲು ಕೇಳಿ, ಆಗ ನಿಮ್ಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ ಅಂತ ಆದಿತ್ಯವರ್ಮನ ತಲೆಗೆ ವಿಷ ಬೀಜನ ಬಿತ್ತುತ್ತಾನೆ. ಈ ಮಾತಿಗೆ ಆದಿತ್ಯವರ್ಮ ಸಂಪೂರ್ಣ ಮಳ್ಳಾಗೋಗಿದ್ದ. ತಕ್ಷಣ ರಾಜಧಾನಿಗೆ ಪ್ರಯಾಣ ಬೆಳೆಸಿ ಪುಲಕೇಶಿನ ಭೇಟಿ ಮಾಡಿ ಮೊದಮೊದಲು ಪುಲಕೇಶಿ ಆರೋಗ್ಯ ವಿಚಾರಿಸಿಕೊಂಡು ನಂತರ ಯುವರಾಜ ಪದವಿಯ ಮಾತು ತೆಗ್ದ. ಇದಕ್ಕೆ ಪುಲಕೇಶಿ, ಇದನ್ನ ನಾನು ನಿಂಗೆ ಯಾವತ್ತೋ ಮಾಡ್ಬೇಕಿತ್ತು, ಈಗ ಪಲ್ಲವರ ದಾಳಿ ಮತ್ತೆ ನನ್ನ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಈಗ ಸಾಮ್ರಾಜ್ಯದ ಪರಿಸ್ಥಿತಿ ಸರಿ ಇಲ್ಲ, ಇದೆಲ್ಲ ಕಳೆದ ಮೇಲೆ ನಿನ್ನನ್ನೇ ಈ ಸಾಮ್ರಾಜ್ಯದ ಅಧಿಪತಿನಾಗ್ ಮಾಡ್ತೀನಿ, ಅಲ್ಲಿವರೆಗೂ ತಡ್ಕೋ ಅಂತ ಹೇಳ್ತಾನೆ. ಈ ಪ್ರತಿಕ್ರಿಯೆಗೆ ಆದಿತ್ಯವರ್ಮ ನಿರಾಶೆಯಾಗಿ ರಾಹಪ್ಪಯ್ಯನ ಬಳಿ ಬಂದು, ನಿಮ್ಮ ಮಾತು ನೂರಕ್ ನೂರು ಸತ್ಯ, ನಮ್ಮಪ್ಪ ತನ್ನ ಪ್ರೀತಿಯ ಪುತ್ರನಿಗೆ ಪಟ್ಟ ಕೊಟ್ಟು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ನನ್ನ ಶ್ರೇಯಸ್ ಬಯಸುವ ನೀವು ನನಗೆ ಮಾರ್ಗದರ್ಶನ ಮಾಡಬೇಕು ಅಂತ ಕೇಳ್ಕೊಂತಾನೆ. ಅಲ್ಲಿಗೆ ರಾಹಪ್ಪಯ್ಯನ ಕುತಂತ್ರ ಯಶಸ್ವಿಯಾಗಿ ಮೊದಲನೇ ಹೆಜ್ಜೆ ಇಟ್ಟಿರುತ್ತೆ. ರಾಹಪ್ಪಯ್ಯ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಚಾಲುಕ್ಯರು ಮತ್ತು ಪಲ್ಲವರ ನಡುವೆ ಮತ್ತೆ ಯುದ್ಧ ನಡೆಯೋ ಸಾಧ್ಯತೆಗಳಿದೆ. ಹಂಗೇನಾದ್ರು ಯುದ್ಧವಾದ್ರೆ ವಿಕ್ರಮಾದಿತ್ಯನೇ ಚಾಲುಕ್ಯರ ಸೇನೆಗೆ ದಂಡನಾಯಕನಾಗ್ತಾನೆ. ನಾವು ಅವನಿಗೆ ಸರಿಯಾದ ಸಮಯ ನೋಡಿ ನಂಬಿಸಿ ಕೈ ಬಿಟ್ಬಿಡೋಣ, ಆಗ ಅವನು ಪಲ್ಲವರಿಂದ ಸೋಲ್ತಾನೆ. ಗೆದ್ದ ಪಲ್ಲವರು ನಮಗೆ ನಿನ್ನನ್ನ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಸಾಮ್ರಾಟನನ್ನಾಗಿ ಮಾಡಲು ಸಹಾಯ ಮಾಡ್ತಾರೆ ಅಂತ ಒಂದು ಕುತಂತ್ರನ ರಚಿಸ್ತಾನೆ. ಇದಕ್ಕೆ ಆದಿತ್ಯವರ್ಮ ಒಪ್ಕೊಂತಾನೆ. ರಾಹಪ್ಪಯ್ಯನ ಊಹೆಯಂತೆ ಪಲ್ಲವರು ಮತ್ತು ಚಾಲುಕ್ಯರ ನಡುವೆ ಯುದ್ಧ ನಿಶ್ಚಯವಾಗುತ್ತೆ. ಚಾಲುಕ್ಯರ ಮಹಾಸೈನ್ಯದ ನೇತೃತ್ವನ ವಿಕ್ರಮಾದಿತ್ಯನೇ ವಹಿಸ್ಕೊಂಡು ತನ್ನ ಅಣ್ಣಂದಿರಿಗೆ ತಮ್ಮ ತಮ್ಮ ಸೈನ್ಯದೊಂದಿಗೆ ಯುದ್ಧದಲ್ಲಿ ಪಾಲ್ಗೊಳ್ಳಿ ಅಂತ ಪತ್ರನ ಬರ್ದು ಕಳಿಸ್ತಾನೆ. ಇದಕ್ಕೆ ಆದಿತ್ಯವರ್ಮ ತಮ್ಮನಿಗೆ, ನೀನು ಮೊದಲು ಯುದ್ಧನ ಸ್ಟಾರ್ಟ್ ಮಾಡು, ನಂತರ ನಾವು ಹಿಂದಿನಿಂದ ಬಂದು ಪಾಲ್ಗೊಳ್ತೀವಿ ಅಂತ ಪ್ರತಿಕ್ರಿಯೆ ಕೊಡ್ತಾನೆ. ತನ್ನ ಅಣ್ಣನ ಮಾತು ನಂಬಿ ವಿಕ್ರಮಾದಿತ್ಯ ತನ್ನ ಸೈನ್ಯದೊಂದಿಗೇನೆ ಯುದ್ಧ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಮೊದಮೊದಲು ವಿಕ್ರಮಾದಿತ್ಯನ ಸೈನ್ಯನೇ ಯುದ್ಧದಲ್ಲಿ ಗೆಲ್ಲಂಗ್ ಕಾಣಿದ್ರು ನಂತರ ಪಲ್ಲವರ ದಂಡನಾಯಕ ಪರಂಜ್ಯೋತಿಯ ಪರಾಕ್ರಮ ಮತ್ತು ನರಸಿಂಹವರ್ಮನ ಆರ್ಭಟಕ್ಕೆ ಚಾಲುಕ್ಯರ ಸೈನ್ಯ ಯುದ್ಧದಲ್ಲಿ ಹಿನ್ನಡೆ ಅನುಭವಿಸ್ಬೇಕಾಗತ್ತೆ. ಇಷ್ಟೆಲ್ಲ ಆದ್ರೂ ತನ್ನ ಅಣ್ಣಂದಿರು ಸೈನ್ಯದೊಂದಿಗೆ ಬರ್ತಾರೆ ಅಂತ ವಿಕ್ರಮಾದಿತ್ಯ ನಿರೀಕ್ಷೆಯಲ್ಲೇ ಇರ್ತಾನೆ. ಪತ್ರದ ಮೇಲೆ ಪತ್ರ ಬರೆದ್ರು ಒಂದಕ್ಕೂ ಪ್ರತಿಕ್ರಿಯೆ ಸಿಕ್ಕಿರಲ್ಲ. ಈ ಕಡೆ ನರಸಿಂಹವರ್ಮನ ಸೇನೆಯ ದಾಳಿ ತಡ್ಕೊಳಕ್ಕಾಗದೆ ವಿಕ್ರಮಾದಿತ್ಯ ಖುದ್ದು ತಾನೇ ತನ್ನ ಅಣ್ಣಂದಿರನ್ನ ಭೇಟಿಯಾಗಕ್ ಹೋಗ್ತಾನೆ. ಇಲ್ಲಿ ನರಸಿಂಹವರ್ಮ ಯುದ್ಧದಲ್ಲಿ ಗೆದ್ದಿರೋ ಜೋಶಲ್ಲಿ ಚಾಲುಕ್ಯರ ರಾಜಧಾನಿಯಾಗಿದ್ದ ವಾತಾಪಿಗೆ ತನ್ನ ಸೈನ್ಯದೊಂದಿಗೆ ದಾಳಿ ಮಾಡಿ ಕೋಟೆ ಬಾಗಿಲು ಒಡೆದು ಅರಮನೆಗೆ ನುಗ್ತಾನೆ. ಮೊದಲೇ ರೋಗದಿಂದ ಹಣ್ಣಾಗಿದ್ದ ಪುಲಕೇಶಿಗೆ ತನ್ನ ಕೊಠಡಿಯಿಂದ ಆಚೆ ಕಡೆ ಕೂಗಾಟ, ಕಿರ್ಚಾಟ, ನರ್ಲಾಟ, ಖಡ್ಗಗಳ ಸದ್ದು ಇವೆಲ್ಲ ಕೇಳಿ ಆತಂಕ ಪಡ್ತಾನೆ. ಸ್ವಲ್ಪ ಹೊತ್ತಿಗೆ ನರಸಿಂಹವರ್ಮನಿಗೆ ಜೈಕಾರ, ವಾತಾಪಿ ಕೊಂಡ ಅಂತ ಜೈಘೋಷಗಳು ಕೇಳುತ್ತೆ. ಇದರಿಂದ ಪುಲಿಕೇಶಿಗೆ ಏನ್ ನಡೀತಿದೆ ಅನ್ನೋದು ಅರ್ಥ ಆಗುತ್ತೆ. ಕಣ್ಣು ಮುಚ್ಚಿ ದೇವ್ರನ್ನ ನೆನ್ಸ್ಕೊಂತಾ ಇರ್ತಾನೆ. ತಕ್ಷಣ ನರಸಿಂಹವರ್ಮ ಪುಲಿಕೇಶಿ ಇದ್ದ ಕೊಠಡಿಗೆ ನುಗ್ತಾನೆ. ಅಷ್ಟರಲ್ಲಿ ಪುಲಿಕೇಶಿಯ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಹೌದು, ತನ್ನ ಪರಾಕ್ರಮ ಸಾಧನೆಗಳನ್ನು ನಮ್ಮಂಥವ್ರಿಗೆ ಇತಿಹಾಸನಾಗಿ ಬಿಟ್ಟು ಯಾರಿಗೂ ಸಿಗದಷ್ಟು ದೂರ ಹೊರಟೋಗಿರ್ತಾನೆ. ಇನ್ನು ನರಸಿಂಹವರ್ಮ ವಾತಾಪಿನ ಕೊಳ್ಳೆ ಹೊಡೆದು ಜನರಿದ್ರೂ ತಲೆ ಕೆಡಿಸ್ಕೊಳ್ದೆ ವಾತಾಪಿನ ಸುಟ್ಟಾಕ್ಬಿಡ್ತಾನೆ. ಇನ್ನು ಈ ಕಡೆ ವಿಕ್ರಮಾದಿತ್ಯ ತನ್ನ ಅಣ್ಣ ಆದಿತ್ಯವರ್ಮನ್ನ ನೇರವಾಗಿ ಭೇಟಿ ಆಗ್ತಾನೆ. ನೀನು ಮಾಡಿದ ಮೋಸದಿಂದ ಚಾಲುಕ್ಯ ಸೈನ್ಯ ಸೋಲನ್ನು ಅನುಭವಿಸ್ತು, ಹಾಗೆ ಹೀಗೆ ಅಂತ ತನ್ನ ಅಣ್ಣ ಆದಿತ್ಯವರ್ಮನಿಗೆ ತನ್ನ ಅಸಮಾಧಾನನ ಹೊರಗಾಕ್ತಾನೆ. ಇದಕ್ಕೆ ಆದಿತ್ಯವರ್ಮ, ನನಗೆ ಸಿಗ್ಬೇಕಾಗಿರೋ ಸಿಂಹಾಸನನ್ನ ನಿನಗೆ ಕೊಡಬೇಕು ಅನ್ಕೊಂಡು ತಂದೆಯವರು ಸಂಚು ಮಾಡಿದ್ದು ಮೋಸವಲ್ವಾ ಅಂತ ಅಷ್ಟೇ ಅಸಮಾಧಾನದಿಂದ ಪ್ರತಿಕ್ರಿಯೆ ಕೊಡ್ತಾನೆ. ಇದನ್ನು ಕೇಳಿ ಆಘಾತಗೊಂಡ ವಿಕ್ರಮಾದಿತ್ಯ ತಂದೆಯವರಿಗೆ ಚೆನ್ನಾಗಿ ಗೊತ್ತಿತ್ತು ಜ್ಯೇಷ್ಠ ಪುತ್ರನಿಗೆ ಸಿಂಹಾಸನದ ಪಟ್ಟವನ್ನು ಕೊಡಬೇಕು ಅಂತ. ಆದ್ರೆ ಸಾಮ್ರಾಜ್ಯದ ಪರಿಸ್ಥಿತಿ ಸರಿ ಇಲ್ಲ, ಈಗ ಸದ್ಯಕ್ಕೆ ಪಟ್ಟಾಭಿಷೇಕ ಮಾಡೋದು ಒಳ್ಳೆಯದಲ್ಲ, ಆದ್ರೆ ಮುಂದೆ ಆದಿತ್ಯವರ್ಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ನಿರ್ಧರಿಸಿದ್ರು, ನನ್ನೊಂದಿಗೆ ಆ ಚರ್ಚೆನ ಮಾಡಿದ್ರು ಅಂತ ತನ್ನ ಮತ್ತು ಪುಲಿಕೇಶಿ ನಡುವೆ ನಡೆದ ಚರ್ಚೆನ ಆದಿತ್ಯವರ್ಮನಿಗೆ ವಿವರಿಸ್ತಾನೆ. ಇದನ್ನು ಕೇಳಿ ಆದಿತ್ಯವರ್ಮನಿಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಕೊನೆಗೆ ಹಾಗಾದ್ರೆ ಆ ರಾಹಪ್ಪಯ್ಯ ಹೇಳಿದ್ದು ಸುಳ್ಳ ಅಂತ ಹೇಳ್ತಾನೆ. ಈ ಮಾತಿಗೆ ವಿಕ್ರಮಾದಿತ್ಯ, ಏನೋ ಆ ಕುಲಶತ್ರುವಾದ ರಾಹಪ್ಪಯ್ಯನ ಮಾತು ಕೇಳಿ ಇಂತಹ ದ್ರೋಹ ಬಗ್ದಿದ್ಯಾಣ, ಕರ್ಸು ಅವನ್ನ ಇಲ್ಲೇ ಇಲ್ಲೇ ನಿಂಗೆ ಸತ್ಯ ಏನು ಅಂತ ತಿಳಿಸ್ತೀನಿ ಅಂತ ತನ್ನ ಅಣ್ಣನಿಗೆ ಹೇಳ್ತಾನೆ. ಇದಕ್ಕೆ ಆದಿತ್ಯವರ್ಮ ತನ್ನ ಸೇವಕರನ್ನ ಕರೆಸಿ ಸೈನ್ಯದೊಂದಿಗೆ ರಾಹಪ್ಪಯ್ಯನ ಕರ್ಕೊಬನ್ನಿ ಅಂತ ಆಜ್ಞೆ ಮಾಡಿ ಕಳಿಸ್ತಾನೆ. ಆದಿತ್ಯವರ್ಮರು ಹಾಗೂ ವಿಕ್ರಮಾದಿತ್ಯರು ನಿನ್ನನ್ನ ಕರಿತಾ ಇದ್ದಾರೆ, ಬೇಗ ಬಾ ಅಂತ ಹೇಳ್ತಾರೆ. ಇದನ್ನ ಕೇಳಿ ರಾಹಪ್ಪಯ್ಯ ಸೈನಿಕರು ತನ್ನನ್ನು ಕರಿತಾ ಇರೋ ರೀತಿ ಮತ್ತೆ ವಿಕ್ರಮಾದಿತ್ಯ ಬಂದಿರೋದು ನೋಡಿದ್ರೆ ತನಗೆ ಉಳಿಗಾಲ ಇಲ್ಲ ಅಂತ ತಿಳಿದು ರಾಹಪ್ಪಯ್ಯ ಅಲ್ಲಿಂದ ತಪ್ಪಿಸ್ಕೊಳಕ್ ಪ್ರಯತ್ನ ಪಡ್ತಾನೆ. ಆದ್ರೆ ತನ್ನ ಸುತ್ತ ಸೈನ್ಯ ಇರೋದು ನೋಡಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ತನ್ನಲ್ಲಿದ್ದ ವಿಷವನ್ನು ಸೇವಿಸಿ ಮಂಗಳೇಶನಿಗೆ ಜೈಕಾರ ಹಾಕಿ ಅಲ್ಲೇ ಪ್ರಾಣ ಬಿಟ್ಬಿಡ್ತಾನೆ. ನಡೆದ ಘಟನೆ ಎಲ್ಲ ಸೈನಿಕರು ಆದಿತ್ಯವರ್ಮನಿಗೂ ವಿಕ್ರಮಾದಿತ್ಯನಿಗೂ ವಿವರಿಸ್ತಾರೆ. ಆಗ ಆದಿತ್ಯವರ್ಮ ತನ್ನ ತಪ್ಪಿನ ಬಗ್ಗೆ ಯೋಚನೆ ಮಾಡ್ತಿರ್ತಾನೆ. ಅಷ್ಟರಲ್ಲಿ ರಾಜಧಾನಿಯಿಂದ ಬಂದ ಸೈನಿಕರು ವಾತಾಪಿಲಾಗಿದ್ದ ದುರ್ಘಟನೆ ಮತ್ತು ಪುಲಕೇಶಿಯ ಸಾವಿನ ಸುದ್ದಿ ಹೇಳಿದ ತಕ್ಷಣ ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ದಿಗ್ಭ್ರಾಂತಿ ಆಗೋಗುತ್ತೆ.
ಆದಿತ್ಯವರ್ಮನಂತೂ ತನ್ನಿಂದಲೇ ಈ ಕೋಲಾಹಲವಾಗಿರೋದು ಅಂತ ತುಂಬಾ ಪಶ್ಚಾತ್ತಾಪ ಪಟ್ಟು ಸಾಯಲು ಮುಂದಾಗ್ತಾನೆ. ಆದ್ರೆ ಅಣ್ಣನನ್ನು ತಡೆದು, ಈಗ ಪಶ್ಚಾತ್ತಾಪನೋ ಅಥವಾ ಸಾಯುವ ಸಮಯ ಅಲ್ಲ, ಈಗಲಾದ್ರೂ ನಾವೆಲ್ಲ ಒಗ್ಗಟ್ಟಿನಿಂದ ಇದ್ದು ನಮ್ಮ ಪ್ರಭುಗಳಾದ ಇಮ್ಮಡಿ ಪುಲಕೇಶಿಯವರು ಸಂಪಾದಿಸಿದ ಸಾಮ್ರಾಜ್ಯವನ್ನ ಮತ್ತೆ ಗೆಲ್ಲುವ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಕೊಡಬೇಕು ಅಂತ ಹೇಳ್ತಾನೆ. ಇದಕ್ಕೆ ಉಳಿದ ಸಹೋದರರೆಲ್ಲ ಒಪ್ಪಿಗೆನ ಸೂಚಿಸ್ತಾರೆ. ವಿಕ್ರಮಾದಿತ್ಯನ ಈ ಮಾತನ್ನ ನಿಜ ಮಾಡಕ್ಕೆ ಹೆಚ್ಚು ಕಮ್ಮಿ ಹದಿನೈದು ವರ್ಷಗಳೇ ತಗೊಳುತ್ತೆ. ಇವತ್ತಿಗೂ ಸಹ ರವಿಕೀರ್ತಿ, ಅದೇ ಪುಲಕೇಶಿ ಸಾಮ್ರಾಜ್ಯದಲ್ಲಿ ರಾಜಕವಿ ಆಗಿರ್ತಾನಲ್ಲ, ಅವನ ಶಾಸನ ಐಹೊಳೆಯಲ್ಲಿ ಸಿಕ್ಕಿದೆ. ಅದರಲ್ಲಿ ಪುಲಕೇಶಿಯ ದಿಗ್ವಿಜಯಗಳನ್ನ ವರ್ಣನೆ ಮಾಡಿದ್ದಾನೆ. ಮತ್ತೆ ಒಬ್ಬ ಚೈನೀಸ್ ಯಾತ್ರಿಕ Hiuen Tsang ಅನ್ನೋನು ಪುಲಕೇಶಿ ಸಾಮ್ರಾಜ್ಯದಲ್ಲಿ ಅತಿಥಿಯಾಗಿರ್ತಾನೆ. ಇಲ್ಲಿನ ಜನಜೀವನ ಮತ್ತೆ ವಾತಾವರಣನ ತನ್ನ ಸಿ ಯು ಕಿ ಅನ್ನೋ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾನೆ. ಆ ಗ್ರಂಥದ ಪ್ರಕಾರ ಇಲ್ಲಿನ ಮಣ್ಣು ತುಂಬಾ ಫಲವತ್ತತೆಯಿಂದ ಕೂಡಿರುತ್ತೆ. ಇಲ್ಲಿನ ಜನರು ಪ್ರಾಮಾಣಿಕರು ಮತ್ತೆ ಸರಳತೆಯಿಂದನೂ ಇರ್ತಾರೆ. ಇಲ್ಲಿನ ಜನ ಉಪಕಾರ ಅಂತ ಮಾಡಿದ್ರೆ ಆ ಕೃತಜ್ಞತೆನ ಯಾವತ್ತೂ ಮರೆಯಲ್ಲ. ಅದೇ ಸೇಡ್ ತೀರ್ಸ್ಕೋಬೇಕು ಅಂತ ಬಂದ್ರೆ ಇವರೇ ಅದರಲ್ಲಿ ಪ್ರವೀಣರು. ಇಲ್ಲಿನ ಸೈನಿಕರು ಯುದ್ಧ ಹೋಗಕ್ ಮುಂಚೆ ತಾವು ಮದ್ಯ ಅಂದ್ರೆ ಆಲ್ಕೋಹಾಲ್ ಕುಡಿದು ಜೊತೆಗೆ ಆನೆಗಳಿಗೂ ಆಲ್ಕೋಹಾಲ್ ಕುಡಿಸ್ತಾರೆ. ಇದರಿಂದ ಮುಂದೆ ಬರೋ ಶತ್ರು ಪಕ್ಷದವ್ರನ್ನ ಧ್ವಂಸ ಮಾಡಾಕಿ ಎಲ್ಲಾನ ನಾಶ ಮಾಡಾಕ್ತಾರೆ. ಅಕಸ್ಮಾತ್ ಸೋತ ಶತ್ರು ಪಕ್ಷದ ದಂಡನಾಯಕ ಇವ್ರ ಕೈಗೇನಾರು ಸಿಗಾಕೊಂಡ್ರೆ ಅವನನ್ನ ಶಿಕ್ಷಿಸಲ್ಲ, ಅದ್ರ ಬದಲು ಅವನ್ಗೆ ಹುಡುಗಿರ್ ಬಟ್ಟೆ ಹಾಕಿ ಅವನನ್ನು ಅವಮಾನಿಸಿ ಕೊನೆಯವರೆಗೂ ನರಳಂಗ್ ಮಾಡ್ತಿದ್ರು. ಬಾದಾಮಿಲಿ ಸಿಕ್ಕಿರೋ ಶಾಸನದ ಪ್ರಕಾರ ನರಸಿಂಹವರ್ಮ ಪುಲಕೇಶಿನ ಕೊಂದು ವಾತಾಪಿನ ನಾಶ ಮಾಡಿ ವಾತಾಪಿ ಕೊಂಡ ಅನ್ನೋ ಬಿರುದು ತಗೊಂಡ ಅಂತ ಇದೆ. ಆದ್ರೆ ಕೆಲವು ಇತಿಹಾಸಕಾರರು ಅಂತ ಹರ್ಷವರ್ಧನನ್ನೇ ಸೋಲ್ಸ್ತಾ ಪುಲಕೇಶಿ ಈ ನರಸಿಂಹವರ್ಮ ಅವನನ್ನ ಸಾಯಿಸ್ತಾ ಅಂದ್ರೆ ನಂಬಲು ಕಷ್ಟ ಅಂತ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ. ಏನೇ ಆದ್ರೂ ಭಾರತದಲ್ಲಿ ಎಂತಹ ಪರಾಕ್ರಮಿ, ಪರಮೇಶ್ವರ, ಪ್ರಜಾವತ್ಸಲ, ದಕ್ಷಿಣ ಪಥೇಶ್ವರ ಹೆಮ್ಮಡಿ ಪುಲಕೇಶಿಯ ಹೆಸರು ಇತಿಹಾಸದಲ್ಲಿ ಯಾವತ್ತೂ ಅಳ್ಸಕ್ಕಾಗಲ್ಲ ಅಂತ ಹೇಳ್ತಾ, ನೀವು ಫಸ್ಟ್ ಪಾರ್ಟ್ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ನಾನು ಆಗ್ಲೇ ಹೇಳ್ದಂಗೆ ಪರಂಜ್ಯೋತಿದು ಸಪರೇಟ್ ಇತಿಹಾಸದ ವಿಡಿಯೋ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡಿದ್ದು BARBARIKA. ಮತ್ತೆ ಇನ್ನೊಂದು ರೋಮಾಂಚನ ಹುಟ್ಟಿಸೋ ಇತಿಹಾಸದೊಂದಿಗೆ ಸಿಗ್ತೀನಿ.